ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ.
ನನ್ನ ಪ್ರಶ್ನೆ ಕೇಳಿಸ್ಕೊಳ್ಳಿ ನೀವು, ನಾನು ಯಾಕೆ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ.
ನನ್ನ ಪ್ರಶ್ನೆಗೆ ಉತ್ತರ ಇದಲ್ಲ. ನೀವು ಅದರ ಕಾರ್ಯಚಟುವಟಿಕೆಗೆ ಬ್ರೇಕ್ ಹಾಕ್ತೀರಿ ಅಂತಾದ್ರೆ, ಮಾಡೋದಕ್ಕೆ ಹೊರಟಿದ್ದೀರಿ ಅಂತಾದ್ರೆ ನಿಮ್ಮ ನೈತಿಕತೆಯ ಪ್ರಶ್ನೆ ಅಂತ ನಾನು ಕೇಳಿದೆ.
ನಾನು ನೀವು ನಿಮ್ಮ ಪ್ರಶ್ನೆ ಕೇಳ್ಬೋದು. ನಾನು ಹೇಳ್ತೀನಲ್ಲ, ಒಂದು ರಾಜಕೀಯ ಪಕ್ಷವಾಗಿ NCP ಮತ್ತೆ ಬಿಜೆಪಿ ಮೈತ್ರಿ ಮಾಡ್ಕೊಂತವೆ, ನ್ಯಾಷನಲ್ ಕರೆಕ್ಟ್ ಪಾರ್ಟಿನದ್ದು. ಮತ್ತೆ ಆರ್ ಅಶೋಕ್ ಅವರು BBMP ಚುನಾವಣೆಯನ್ನು ಗೆದ್ದಾಗ SDP ಮನೆಗೆ ಸೂಟ್ ಕೇಸ್ ಇಟ್ಕೊಂಡು ಹೋಗಿದ್ರು. SDP ಸದಸ್ಯ ಮನೆ
ಅಲ್ಲ ಬಿಡಿ, ಅಲ್ಲ ನೀವು ಯಾಕೆ ಮಾಡಿದಿರಿ ಅಂತ ತಾನೇ ಪ್ರಶ್ನೆ ಇರೋದು.
ಕ್ಷಮೆ ಕೇಳಬೇಕು. ಬಾಯಿಗೆ ಬಂದಂಗೆ ಮಾತಾಡಿದ್ರೆ, ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದೇ ರೀತಿ ಉತ್ತರ ಕೊಡ್ಬೇಕಾಗುತ್ತೆ.
ಕೇಳಿ, ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ಕೇಳ್ರಿ. SDP ಅದು ರಾಜಕೀಯ ಪಕ್ಷ.
ನಿಮ್ಮಂತ ಮಾನಗೆಟ್ಟವರಲ್ಲ, ಮಾನಗೆಟ್ಟವರು ಕಾಂಗ್ರೆಸ್ ಅವರು. SDPI ಜೊತೆ ಹೋದರು ಮಾನಗೆಟ್ಟ ಕಾಂಗ್ರೆಸ್ ಅವರು.
ಕೇಳಪ್ಪ, ಏನು ಉಚಿತ ಗುರು, ಉಚಿತವಾಗಿ ಅರ್ಕುಬಾಯಿ ಯಾರ್ದಪ್ಪ ನಿನ್ ನಾಲ್ಗೆನೋ ಎಕ್ಕಡ ನಿಂದು, ಸ್ವಲ್ಪ ಕೇಳಿಸ್ಕೊ ನೀನು,
ಮುಸ್ಲಿಂ ಲೀಗಿನ ಸೆಕ್ಯುಲರ್ ಅಂದಿದ್ದು ಮಾನಗೆಟ್ಟ ರಾಹುಲ್. ಮುಸ್ಲಿಂ ಲೀಗ್ ಜೊತೆ ಹೋಗೋರು
ಎಸ್ ಎಸ್
ನಾಲ್ಗೆನೋ ಎಕ್ಕಡ ನಿಂದು.
ಮಾನಗೆಟ್ಟ ಕಾಂಗ್ರೆಸ್ ಅವರು, ಬಿಜೆಪಿ ಅವರಲ್ಲ.
ಎಸ್ ಒಂದ್ ನಿಮಿಷ, ಒಂದ್ ನಿಮಿಷ, ದಯವಿಟ್ಟು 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 ಎಚ್ ಎನ್ ಚಂದ್ರಶೇಖರ್ ಅವರೇ.
Shouting, screaming and using unparliamentary languages, ನಾನು
ಹೆಸರಿಂದ ಹಸಿ ಸುಳ್ಳು ಹೇಳ್ತಾರಲ್ರಿ.
ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ಎಚ್ ಎನ್ ಚಂದ್ರಶೇಖರ್ ಅವರೇ.
ಅದೇ ತರ ಭಾಷೆ ಉಪಯೋಗಿಸ್ತೀನಿ, ನಾನು ಅದೇ ತರ ಭಾಷೆ ಉಪಯೋಗ, ನಂಗೂ ಆ ಭಾಷೆ ಬರುತ್ತೆ
ಈಗ ನಟರಾಜ್ ಗೌಡ ಅವರನ್ನು ಸೇರಿಸಿದಂತೆ ಕಾಂಗ್ರೆಸ್ ನಾಯಕರು ಹೇಳ್ತಾ ಇರೋದು RSS extreme ಚಿಂತನೆಗಳನ್ನ ಹೇಳುವಂತ ಒಂದು ಸಂಘಟನೆ, ಹಿಂದುತ್ವದ ಸಂಘಟನೆ, ಹಿಂದುತ್ವವನ್ನ ಪ್ರತಿಪಾದಿಸುವಂತ ಸಂಘಟನೆ.
ಖಂಡಿತ.
ಅಂತ ಸಂಘಟನೆಗೆ ಜಾತ್ಯತೀತ ತತ್ವದ ಆಧಾರದ ಮೇಲೆ ಇರುವಂತ ಸರ್ಕಾರಿ ವ್ಯವಸ್ಥೆಯ ಒಳಗೆ ಅವಕಾಶ ಕೊಡಬಾರ್ದು, ಸರಿ ತಾನೇ? ಅದು ವ್ಯಾಲಿಡ್ ಅಲ್ವಾ ಅದು?
ನನಗೆ 60 ಸೆಕೆಂಡ್ ಅವಕಾಶ ಕೊಡಿ.
ಎಸ್,
RSS ಚಿಂತನೆಗಳು ಏನೇನು ಅಂತ ಹೇಳಿ ಯಾರ್ಯಾರ ಬಾಯಲ್ಲಿ ಬಂದಿದೆ. 1934 ಗಾಂಧೀಜಿಯವರ ಬಾಯಲ್ಲಿ ಅವರು ಇದಕ್ಕೆ RSS ಕ್ಯಾಂಪಿಗೆ ಹೋಗಿ ಆಚೆ ಕಡೆಗೆ ಬಂದ ಮೇಲೆ RSS ಒಳಗಡೆಗೆ ಜಾತೀಯತೆಯೇ ಇಲ್ಲವೇ ಇಲ್ಲ, ಇಷ್ಟು ಶಿಸ್ತುಬದ್ಧ ಆರ್ಗನೈಸೇಷನ್ ನೋಡಿಲ್ಲ ಗಾಂಧೀಜಿ.
ಅವ್ರನ್ನ ಕೊಂದದ್ದೇ ಅದೇ ಚಿಂತನೆ ರೀ. ಆಮೇಲೆ ಅದೇ ಚಿಂತನೆ ಅವ್ರನ್ನ ಕೊಂದುಬಿಡ್ತು ಮಹಾತ್ಮ ಗಾಂಧಿ ಅವರನ್ನ.
1934 ಅದಾದ ನಂತರ ಅವ್ರಿಗೆ ಬಾಯಿ ಮುಚ್ಕೊಂಡ್ರೆ ಕೇಳ್ರಿ, ಬಾಯಿ
ಅದೇ ಚಿಂತನೆ ಮಹಾತ್ಮ ಗಾಂಧಿ ಅವರನ್ನ ಕೊಂದಿದ್ದು, ಅದೇ ಚಿಂತನೆ ಗೌರಿ ಲಂಕೇಶ್
ಒಂದ್ ನಿಮಿಷ, ಒಂದ್
ಬಡ್ಕೋಬೇಡಿ ಅಂತೇಳಿ.
ಅವ್ರನ್ನ ಕಲಬುರ್ಗಿ ಅವ್ರನ್ನ ಕೊಂದಿದ್ದು,
ನಿಮಿಷ ಗೌಡ್ರೆ, ಒಂದೇ ನಿಮಿಷ. ಅವ್ರ 60
ಇದಾದ್ಮೇಲೆ
ಅದೇ ಚಿಂತನೆ ಇವತ್ತು
ಸೆಕೆಂಡ್ ಕೇಳಿದ್ದಾರೆ, ಒಂದ್ ನಿಮಿಷ,
ಸರ್ದಾರ್,
ಸಂವಿಧಾನವನ್ನ ಹಾಳು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇರೋದು.
ಅವ್ರು 60 ಸೆಕೆಂಡ್ ಕೇಳಿದ್ದಾರೆ, ಮತ್ತೆ ನಿಮ್ಮಲ್ಲಿ ಬರ್ತೀನಿ.
ಅದೇ RSS ನ ಚಿಂತನೆ ಇವತ್ತು ಈ ದೇಶದಲ್ಲಿ ಸಂವಿಧಾನದ ಸುಪ್ರೀಂ ಕೋರ್ಟ್
ನಾನು ನಿಮ್ಗೂ ಮಾತಾಡಕ್ಕೆ ಬಿಡಲ್ಲ ಡಿಬೇಟಲ್ಲಿ, ಈ ತರ
ಒಂದ್
ತೀರ್ಪಿಗೆ
ಹುಚ್ಚುಚ್ಚಾಗಿ ಬಾಯಿ ಬಡ್ಕೊಂಡ್ರೆ
ನಿಮಿಷ ಗೌಡ್ರೆ, ಅವ್ರು 60 ಸೆಕೆಂಡ್ ಕೇಳಿದ್ದಾರೆ,
ಮಾಡ್ತದೆ.
ಆಯ್ತಲ್ಲ.
ಇದೇ ಚಿಂತನೆ ಸಂವಿಧಾನದ ಆಶಯಗಳನ್ನ, ಜಾತ್ಯತೀತವಾದವನ್ನ,
60 ಸೆಕೆಂಡ್ ಕೇಳಿದ್ದಾರೆ, ಒಂದೇ ನಿಮಿಷ. ಎಸ್ ಎಸ್,
ಗಾಂಧೀಜಿ ಎರಡು ಘಟನೆ ಹೇಳಿದ್ರು, ಆಯ್ತು, ಒಂದನೇ ಹೇಳಿದೆ ಮತ್ತೊಂದು.
ಸಮಾಜವಾದವನ್ನ ವಿರೋಧಿಸ್ತಾ ಇರೋದು, ಸಮಾನತೆಯನ್ನು ವಿರೋಧಿಸ್ತಾ ಇರ್ತಕ್ಕಂಥ ಚಿಂತನೆ.
ಅದಾದ್ಮೇಲೆ ಇವರು ಸರ್ದಾರ್ ವಲ್ಲಭಾಯ್ ಪಟೇಲರು ಏನು ಗಾಂಧೀಜಿಯವರ ಹತ್ಯೆ ಆದ್ಮೇಲೆ ಬ್ಯಾನ್ ಆದಾಗ 30ನೇ ತಾರೀಕು 30 1948ರಲ್ಲಿ, 30 ಜನವರಿ 1948ರಲ್ಲಿ ಗಾಂಧೀಜಿಯವರ ಹತ್ಯೆ ಆಯಿತು. ಆಗ ನೆಹರು ಅವರು ಸಿಕ್ಕಿದ ಚಾನ್ಸ್ ಅಂತೇಳಿ RSS ನ ಬ್ಯಾನ್ ಮಾಡಿದ್ರು. 4ನೇ ತಾರೀಕು ಗೋವಳ್ಕರ್ ಅವರ ಬಂಧನ ಆಯಿತು.
ನೆಹರು ಸಿಕ್ಕಿದ ಚಾನ್ಸ್ ಅಲ್ಲ ರೇ, ಅವಾಗಿನ ಗೃಹ ಸಚಿವರಾದ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು RSS ಚಿಂತಿಸಿದ್ರು.
ಫೆಬ್ರವರಿ 27ನೇ ತಾರೀಕು ಸರ್ದಾರ್ ವಲ್ಲಭಾಯ್ Patel ಗೃಹ ಸಚಿವರು ನೆಹರು ಅವರಿಗೆ ಪತ್ರ ಬರೆದ್ರು, ನಾನು ಇನ್ವೆಸ್ಟಿಗೇಷನ್ ನೋಡ್ತಾ ಇದ್ದೇನೆ, ಸಂಘ RSS ಪಾತ್ರವಾಗ್ಲಿ ಬೇರೆ ಯಾವುದೇ ಆರ್ಗನೈಸೇಷನ್ ಪಾತ್ರವಾಗ್ಲಿ ಇಲ್ಲ.
ಅದು ಒಂದು ಭಯೋತ್ಪಾದನೆ ಸಂಘಟನೆ ಅಂತ ಹೇಳಿ ಅದನ್ನು ನಿರ್ಮೂಲನೆ ಮಾಡ್ಬೇಕಂತ ಪ್ರಯತ್ನ ಮಾಡಿದ್ರು.
ಅದಾದ್ಮೇಲೆ ಕೋರ್ಟ್ಗೆ ಇವರೇ ಅಫಿಡವಿಟ್ ಕೊಟ್ಬಿಟ್ಟು RSS ban ಅನ್ನ ಹಿಂದೆ ತೆಗೆದುಕೊಂಡ್ರು ನೆಹರು ಅವರು. ಆಗ ಇದೇ ವಲ್ಲಭಾಯ್ ಪಟೇಲ್ ಅವರು ಗೋಲ್ವಾಲ್ಕರ್ ಅವರಿಗೆ ಪತ್ರ ಬರೆದ್ರು, ಈ ಬ್ಯಾನ್ ಹಿಂತೆಗೆತದಿಂದ ನನಗೆ ಎಷ್ಟು ಖುಷಿಯಾಗಿದೆ ಅಂತೇಳಿ ಕೇವಲ ನನ್ನ ಸ್ನೇಹಿತರಿಗೆ ಮಾತ್ರ ಗೊತ್ತು.
ನೀವು RSS ನವರು ಅವಾಗ ಹೋಗಿ ಕಾಲಿಡ್ದು, ಪಟೇಲ್
ಅದಾದ್ಮೇಲೆ
ಅಲ್ಲ
ಅವರು
1962ರಲ್ಲಿ
ನಾನು ಏನ್ ಕೇಳಿದೆ ಎಚ್ ಎನ್ ಚಂದ್ರಶೇಖರ್ ಅವರು, ನೀವು ಏನು ಉತ್ತರ ಕೊಡ್ತಾ ಇದ್ದೀರಿ?
ಕಾಲಿಡ್ದು ಕರ್ಕೊಂಡಿದ್ರೆ ನೀವು ವಾಪಸ್ ತಗೊಂಡ್ರೆ ಅಷ್ಟೇನೆ. ಅವರ ಕಾಲಿಡ್ದು ಕಾಲಿಗೆ ಬಿದ್ದು RSS
ಕಾಂಗ್ರೆಸ್ನ ಭಾವನೆಗಳು ಹೇಳ್ತಾ
ನಾನು
ನವರು ಅದನ್ನು ವಾಪಸ್
ಇದ್ದೀನಿ.
ಕೇಳಿದ್ದು ಸರ್ಕಾರಿ ವ್ಯವಸ್ಥೆಯೊಳಗೆ ಒಂದು ಹಿಂದುತ್ವದ ಸಿದ್ಧಾಂತ ಇರುವಂತ ಸಂಘಟನೆಗೆ ಅವಕಾಶ ಕೊಡಬಾರ್ದು ಅಂತ ಅವರು ಹೇಳಿದ್ರೆ ತಪ್ಪೇನಾಗತ್ತೆ ಅಂತ ಕೇಳಿದೆ ನಾನು.
ತೆಗೆದುಕೊಂಡಿರೋದು. ಅವರ ಕಾಲಿಗೆ ಬಿದ್ದು, ಪಟೇಲ್ ಅವರ ಕಾಲಿಗೆ ಬಿದ್ದು ಅದನ್ನು ವಾಪಸ್ ಬ್ಯಾನ್ ಮಾಡ್ಕೊಂಡಿದ್ರಿ ನೀವು.
ಒಂದು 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 10 second, 10 second sir,
ಸುಧಾಕರ್, ಒಂದ್ ನಿಮಿಷ, ಒಂದ್ ನಿಮಿಷ.
Chandrashekhar
10 second.
ಅಲ್ಲ, ನಾನು ಕೊಟ್ಟ ಅವಕಾಶದಲ್ಲಿ ನೀವು ಬೇರೆ ಮಾತನಾಡಿದ್ರಿ.
Chandrashekhar ಒಂದು ನಿಮಿಷ, ಚಂದ್ರಶೇಖರ್ ಒಂದು ನಿಮಿಷ ಸರ್, ಬಹಳ ಕ್ಲಿಯರ್ ಆಗಿ ಹೇಳ್ತೀನಿ.
ಸುಧಾಕರ್ ಅವರೇ,
ಈ ದೇಶದಲ್ಲಿ ಎಲ್ಲವೂ ಕೂಡ ಸಂವಿಧಾನದ ಅಡಿಯಲ್ಲೇ ನಡಿಬೇಕು.
ಕರೆಕ್ಟ್.
1950 ಜನವರಿ 26 ನಂತರ ಯಾವಾಗ ಇಂಪ್ಲಿಮೆಂಟ್ ಆಯಿತೋ ಅಲ್ಲಿಂದ ನಡಿಬೇಕಲ್ವಾ? ಇದೇ ಸಂವಿಧಾನ, ಇದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅತ್ಯಂತ ವಿಸ್ತೃತ ಚರ್ಚೆ ಮಾಡಿ ಆರ್ಟಿಕಲ್ 25B ಅಂತ ಮಾಡಿದ್ದಾರೆ. ನಟರಾಜ್ ಗೌಡರು ಸೇರಿ ಎಲ್ಲ ಓದಬೇಕು. ಈ ದೇಶದ ಸಂವಿಧಾನ ಜಾರಿಗೆ ಬರುವ ಮುಂಚೆನೂ ಕೂಡ ಏನೇನು ಹಿಂದೂ ಕಾನೂನುಗಳಿತ್ತು, ಪಬ್ಲಿಕ್ ಈವೆಂಟ್ಸ್ ಒಳಗೂ ಕೂಡ ಹಿಂದೂ ರಿಲಿಜಿಯಸ್ನ ಕಾನೂನುಗಳು ಆಚರಣೆಗೆ ಬರದಂತೆ ಸರ್ಕಾರ ಕಾನೂನು ಮಾಡಬಾರ್ದು. ಆರ್ಟಿಕಲ್ 25B ಪ್ರಕಾರ ನೀವು you cannot able to restrict.
ಅಲ್ಲ, ಇದು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ತಾರೆ ತಾನೆ.
ನೀವು ಅಲ್ಲಲ್ಲ, ನಾನು ಒಂದು ನಿಮಿಷ,
RSS ಸಾಂಸ್ಕೃತಿಕ ಸಂಘಟನೆ ಅಂತ
ರಾಜಕೀಯ ಸಂಘಟನೆ
ನಾನು ಒಂದು ನಿಮಿಷ.
ಹೇಳ್ತಾರೆ, ಧಾರ್ಮಿಕ ಸಂಘಟನೆ.
ಅಲ್ಲಲ್ಲ, ಧಾರ್ಮಿಕ ಸಂಘಟನೆ ಅಲ್ಲ RSS.
ಧಾರ್ಮಿಕ ಸಂಘಟನೆ ನನಗೆ ಗೊತ್ತಿರೋ ಹಾಗೆ ನೀವು ಸಾಂಸ್ಕೃತಿಕ ಸಂಘಟನೆ ಅಂತ ಹೇಳ್ತೀರಿ.
ಅಲ್ಲಲ್ಲ, RSS ಧಾರ್ಮಿಕ ಸಂಘಟನೆ ಅಲ್ಲ. ಸುಪ್ರೀಂ ಕೋರ್ಟ್ ಡಿಕ್ಲೈನ್ ಮಾಡಿದೆ 1995 ಆದ್ಮೇಲೆ 2016ರಲ್ಲಿ ಇದೇ ತೀಸ್ತಾ ಸೆಟಲ್ವಾಡ ಕೇಳಿದ ಕೇಸ್ಗೆ ನಾನು ಹಿಂದುತ್ವ ವೇ ಆಫ್ ತೀರ್ಪನ್ನ ನಾನು ಮತ್ತೆ ರಿವ್ಯೂ ಮಾಡಲ್ಲ, ಸುಪ್ರೀಂ ಕೋರ್ಟ್ ಹೇಳಾಗಿದೆ. ಕೇವಲ ಇದೇ ಕಾರಣಕ್ಕೆ ಗುಜರಾತ್ನಲ್ಲಿ ಶಾಲಾ ಮಕ್ಕಳುಗಳಿಗೆ ಭಗವದ್ಗೀತೆಯನ್ನು ಓದಿಸುವ ಕೇಸನ್ನ ಸುಪ್ರೀಂ ಕೋರ್ಟ್ ಅಪ್ಹೆಲ್ಡ್ ಮಾಡಿದೆ.
ಅಲ್ಲರೇ, ಬಿಜೆಪಿಯ ಹಿರಿಯ ನಾಯಕರು ಶೂದ್ರರನ್ನ, ದಲಿತರನ್ನ ಚಪ್ಪಲಿ ಹೊಲಿತಿದ್ದವರು ಇವತ್ತು ನಮ್ಮ ಮೇಲೆ ಅಧಿಕಾರ ಮಾಡ್ತಿದ್ದಾರೆ ಅಂತ ಹೇಳ್ತಾರೆ.
ಸೊ ಹಾಗಾಗಿ RSS ಧಾರ್ಮಿಕ ಸಂಘಟನೆ ಅಲ್ಲ, ಹಿಂದುತ್ವದ ಒಂದು ಸಂಘಟನೆ, ಹಿಂದುತ್ವದ ಸಂಘಟನೆ.
ಅವ್ರು ಹಿಂದೂಗಳಲ್ವಾ?
ಅಲ್ಲ ನಟರಾಜ್ ಗೌಡ್ರೆ ಸ್ವಲ್ಪ ಓದ್ಕೊಳ್ರಿ, ಎಷ್ಟ್ರಿ ಸುಳ್ಳು ಹೇಳ್ತೀರಾ, ಎಷ್ಟ್ರಿ ಸುಳ್ಳು ಹೇಳ್ತೀರಾ, ಓದ್ಕೊಳ್ರಿ, ಇಲ್ಲ ಕೇಳ್ರಿ, ಸ್ವಲ್ಪ
ದಲಿತರು ಹಿಂದೂಗಳಲ್ವಾ? ದಲಿತರು ಹಿಂದೂಗಳಲ್ವಾ? RSS ನ ನಾಯಕರು ಇವತ್ತು ಕೂಡ ಬ್ರಾಹ್ಮಣರಾಗಿದ್ದಾರೆ. RSS ನ ಸಂಘಟನೆಯ ಮುಖ್ಯಸ್ಥರು ಇವತ್ತು ಕೂಡ ಬ್ರಾಹ್ಮಣರಾಗಿದ್ದಾರೆ.
ಇರಿ ಇರಿ, ಒಂದ್
ದಲಿತರು
ಓದಿರೋದ್ನಾರ ಕೇಳ್ರಿ.
ನಿಮಿಷ ಸುಧಾಕರ್ ಅವರೇ, ಒಂದ್ ನಿಮಿಷ,
ಹಿಂದೂಗಳಲ್ವಾ? ಈ ದೇಶದಲ್ಲಿ
ಆರ್ಟಿಕಲ್
ಒಂದ್ ನಿಮಿಷ,
ಹಿಂದೂಗಳಲ್ವಾ?
25B ಗೊತ್ತಿದ್ಯಾ?
ಒಂದ್ ನಿಮಿಷ, ಒಂದೇ ನಿಮಿಷ ಚಂದ್ರಶೇಖರ್, ಒಂದ್ ನಿಮಿಷ.
ನೀವು ತೀರ್ಮಾನ ಮಾಡ್ತೀರಾ ಯಾರು ಹಿಂದೂ, ಯಾರು ದಲಿತ, ಯಾರು ಇರ್ಬೇಕು, ಯಾರು ಅಧಿಕಾರ ಅರ್ಪಿಸ್ಬೇಕು?
ನಟರಾಜ್ ಗೌಡ್ರೆ, ದಯವಿಟ್ಟು ಕೇಳಿಸ್ಕೊಳ್ಳಿ, ದಯವಿಟ್ಟು ಕೇಳಿಸ್ಕೊಳ್ಳಿ. ಇಲ್ಲಿ.
ಇದು Asianet news network ಪ್ರಸ್ತುತಿ.